ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. AI video ಅಂದರೆ ಏನು ತುಂಬ ಜನ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ನಾನಿವಾಗ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವು ಲೈಕ್ ಕೊಟ್ಟಿದ ತಕ್ಷಣ ಪಕ್ಕದಲ್ಲಿ ಹೈಪ್ ಅಂತಿರುತ್ತೆ, ದಯವಿಟ್ಟು ಕೊಡಿ, ದಯವಿಟ್ಟು ದಯವಿಟ್ಟು ಕೊಡಿ. ನನಗೆಷ್ಟು ಸಾಧ್ಯ ಆಗುತ್ತೆ ಅಷ್ಟು ನನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನನಗೇನು ಬರುತ್ತೆ, ನಾನು ಏನು ಮಾಡ್ತಾಯಿದ್ದೀನಿ ಅದನ್ನು ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ಒಂದು ಇನ್ಶಾಟ್ ಆ್ಯಪಲ್ಲಿ ನಾನು ಎಡಿಟ್ ಮಾಡೋದಾಗಲಿ, ತಮ್ನೇಲ್ ಹಾಕೋದಾಗಲಿ, ಇವಾಗ AI ವಿಡಿಯೋಯಿಂದ ಸಬ್ಸ್ಕ್ರೈಬರ್ ಜಾಸ್ತಿ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನಂದು AI video shorts ವೀಡಿಯೋನೂ ಮಾಡ್ತಾರೆ, ನನಗೆ ಅದು ಬರಲ್ಲ. ಈಗ 1 ಅವರ್ಗೆ ಮುಂಚೆ ಹಾಕಿದೆ ನಾನು, 1001 ವ್ಯೂಸ್ ಬಂದಿದೆ ನೋಡಿ. ನೀವು ನೋಡ್ಬೋದು, ತುಂಬ ಎಲ್ಲ ಸಾವಿರಾರು ಗಟ್ಟಲೆನೇ ವ್ಯೂಸ್ ಇರುತ್ತೆ ನೋಡಿ. ಇದೆಲ್ಲ AI video. AI video ಇವಾಗ ತುಂಬ ಚೆನ್ನಾಗಿ ವ್ಯೂಸು ಬರುತ್ತೆ, ಸಬ್ಸ್ಕ್ರೈಬರ್ ಬರುತ್ತೆ. ಹಾಗಾಗಿ ಸ್ವಲ್ಪ ನಾನು ಅದರ ಕಡೆ ಗಮನ ಕೊಡ್ತಾ ಇದ್ದೀನಿ ನೋಡಿ. ಇದು 98, ಇನ್ನೇನು 1 ಲಕ್ಷ ಆಗಕ್ಕೆ ಶುರು ಆಗುತ್ತೆ. 17, ಇದು ಸುಮ್ಮನೆ ನೋಡಿ ನೋಡಿ ಇಷ್ಟೇ ನೋಡಿ. ಈ ಥರ ನೀವು AI video ತೋರಿಸ್ತೀನಿ ನೋಡಿ. ಇದು
Bestie, try this boba.
Yeah, finally.
ಕೈಯಲ್ಲಿ ಏನೂ ಇರಲಿಲ್ಲ. ಇನ್ನೊಂದು ಸರಿ ನೋಡಿ, ಕೈಯಲ್ಲಿ ಏನೂ ಇರಲಿಲ್ಲ ನೋಡಿ.
Bestie, try this boba.
Yeah, finally.
ಒಂದು ಬಂತು, ಇನ್ನೊಂದು ಗ್ಲಾಸ್ ಬಂತು.
Do you like it?
ಈ ಥರ AI video ಅಂದರೆ ಇದು. ಇದನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ.
Bestie, try this boba.
ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆಯಿಂದ ಪ್ರಾಡಕ್ಟು ಮಾಡಿ ಮಾಡಿ ಕಳಿಸ್ತಾ ಇದ್ದೀನಿ. ನಾನೇನೂ ರೆಡಿಯಾಗಿಲ್ಲ, ಅದಕ್ಕೆ ಮುಖ ತೋರಿಸ್ತಾ ಇಲ್ಲ. ನಂದು 3 ಜನ ಬಂದು ತೊಗೊಂಡೋದ್ರು, ಇವರೊಬ್ಬರು ಬಂದು ತೊಗೊಂಡೋಗ್ಬೇಕು, ಅವರೊಬ್ಬರು ಬಂದು ತೊಗೊಂಡೋಗ್ಬೇಕು. ನನ್ನ ಪ್ರಾಡಕ್ಟ್ ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ. 9 ಪ್ರಾಡಕ್ಟ್ ಮಾಡ್ತೀನಿ. ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು ನೀವು. ಈಗ ವಿಷಯಕ್ಕೆ ಬರ್ತೀನಿ ನೋಡಿ. ಇದು ಎರಡು ಥರ AI video ಮಾಡ್ಬೋದು. ಅದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟು ನಿಮ್ಮ ಚಾನಲ್ ಓಪನ್ ಮಾಡ್ಕೊಳ್ತೀರಾ. ತುಂಬ ಜನ ಪ್ರಶ್ನೆ, ಚಾನಲ್ ಮೊನೋಟೈಸ್ ಆಗಿರಬೇಕಾ AI video? ಏನೂ ಇಲ್ಲ, ಏನೂ ಇಲ್ಲ, ಯಾರು ಬೇಕಾದರೂ ಮಾಡ್ಬೋದು, ಎಷ್ಟೇ ಸಬ್ಸ್ಕ್ರೈಬರ್ ಇದ್ದರೂ ಮಾಡ್ಬೋದು. ನೋಡಿ, ಇದಿರುತ್ತಲ್ಲ, ಇದನ್ನು ಒಂದು ನಿಮ್ಮ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಶಾರ್ಟ್ಸ್ ಅಂತ ವೀಡಿಯೋ ಶಾರ್ಟ್ಸ್ ಅಂತ ಬರುತ್ತೆ. ಇಲ್ಲಿ ಮೇಲೆ ಈ ಥರ ಬರುತ್ತೆ. ಒಬ್ರೊಬ್ರಿಗೆ ಬರುತ್ತೆ, ಒಬ್ರೊಬ್ರಿಗೆ ಬರಲ್ಲ. ಬರದೇ ಇರೋರಿಗೆ ಯಾವ ಥರ ಅಂತಲೂ ನಾನು ತೋರಿಸ್ಕೊಡ್ತೀನಿ. ಇದ್ರ ಮೇಲೆ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಓಪನ್ ಮಾಡಿದ್ಮೇಲೆ ಇದು ಫೋಟೋ ಟು ವೀಡಿಯೋ ಅಂತಿರುತ್ತೆ. ಇದ್ರನ್ನ ಪ್ರೆಸ್ ಮಾಡಿದ್ರೆ ಗ್ಯಾಲರಿ ಓಪನ್ ಆಗುತ್ತೆ. ನೋಡಿ, ಗ್ಯಾಲರಿ ಓಪನ್ ಆಯಿತು. ನಾನು ಮತ್ತೆ ಸಿಗ್ತೀನಿ. ಗ್ಯಾಲರಿಲಿರೋದು ಒಂದು ಫೋಟೋ ಮಾತ್ರ, ಒಂದೇ ಒಂದು ಫೋಟೋ ತೊಗೊಂಡಿದ ತಕ್ಷಣ ಇಲ್ಲಿ ತುಂಬ ಥರ ಬರುತ್ತೆ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಅದು ಎಲ್ಲ ನಮಗೆ ಸೆಟ್ ಆಗಬೇಕಲ್ವ, ಹಾಗಾಗಿ ಟೈಮ್ ತೊಗೊಳುತ್ತೆ. ನೋಡಿ, ಇದು ಬಂತು. ಏನೇನು ಬರುತ್ತೆ ನೀವು ಓದ್ಕೊಳ್ಳಿ. ನನಗೆ ಅದು ಇಂಗ್ಲೀಷ್ ಓದೋಕ್ಕೆ ಬರಲ್ಲ, ಅದಕ್ಕೆ ನಾನೇನು ಮಾಡ್ತೀನಿ, ಯಾವುದು ಚೆನ್ನಾಗಿದೆ ಅದು ನೋಡ್ಕೊಂಡು ಸುಮ್ಮನೆ ಹಿಂಗೆ ನೋಡಿ ಹಿಂಗೇನೋ ಮಾಡ್ತೀನಿ. ಇಲ್ಲೇನೋ ಜಾಯ್ಫುಲ್ಲು ಆ್ಯಂಟ್ಸು ಸೇಯಿಂಗ್ ಟು ಎನ್ ಏನೋ ಇದೆ. ಇದನ್ನು ನಾವು ಏನು ಒಂದು ಸೆಲೆಕ್ಟ್ ಮಾಡಿದ್ರೆ ಇನ್ನೊಂದು ಏನು ಬೇಕಾದರೂ ಮಾಡ್ಬೋದು. ನೋಡಿ, ಇದಾಗಿದ ತಕ್ಷಣ ಇಲ್ಲಿ ಓಕೆ ಕೊಡಿ. ಸ್ವಲ್ಪ ಟೈಮ್ ತೊಗೊಳುತ್ತೆ. ಖುಷಿಯಿಂದ ಮಾಡಿ ಯೂಟ್ಯೂಬ್ ಚಾನಲ್ನ. ಸಬ್ಸ್ಕ್ರೈಬರ್ ಆಗಿಲ್ಲ, ವ್ಯೂಸ್ ಆಗಲಿಲ್ಲ ಅಂತ ಯೋಚನೆ ಮಾಡಬೇಡಿ. ಸಬ್ಸ್ಕ್ರೈಬರ್ ಬಗ್ಗೆ ಯೋಚನೆ ಮಾಡಬೇಡಿ. ಒಂದು ವರ್ಷದೊಳಗಡೆ ನಿಮಗೆ ಆಗುತ್ತೆ. ಆದರೆ ವಾಚ್ ಅವರ್ ಕಡೆ ಗಮನ ಕೊಡಿ. ವಾಚ್ ಅವರ್ ಆಗೋದು ತುಂಬ ಕಷ್ಟ, ಯಾಕಂದರೆ ಯಾರೂ ಫುಲ್ ವೀಡಿಯೋ ನೋಡಲ್ಲ. ಹಾಗಾಗಿ ಮಾಡಿ, ಯೂಟ್ಯೂಬ್ನ ಬಿಡಬೇಡಿ, ದಯವಿಟ್ಟು ಮಾಡಿ. ಒಂದಲ್ಲ ಒಂದು ದಿನ ನಿಮ್ಮ ಕೈ ಹಿಡಿಯುತ್ತೆ ಅದು. ಇದರಲ್ಲಿ ಸಬ್ಸ್ಕ್ರೈಬರ್ ತುಂಬ ಬರ್ತಾರೆ. AI ವೀಡಿಯೋಯಿಂದ, ಶಾರ್ಟ್ಸಿಂದ ಸಬ್ಸ್ಕ್ರೈಬರ್ ಬರುತ್ತೆ. ನಾನು ಎಲ್ಲೂ ವೀಡಿಯೋನ ಇದು ಮಾಡ್ತಾಯಿಲ್ಲ, ಮ್ಯೂಟ್ಗೆ ಹಾಕ್ತಿಲ್ಲ, ಯಾಕಂದರೆ ನೀವು ಫುಲ್ಲು ನೋಡಲಿ ಅಂತಲೇ ಹಾಕ್ತಾಯಿದ್ದೀನಿ. ಅದೇ ಸ್ವಲ್ಪ ನೋಡಿ, ಅದು ತೊಗೊಳೋದಕ್ಕೆ ಟೈಮ್ ತೊಗೊಳುತ್ತೆ, ಕಾಯಬೇಕು. ಯೂಟ್ಯೂಬ್ ಅಂದ್ರೇ ತಾಳ್ಮೆ, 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 ತಾಳ್ಮೆ. ನೋಡಿ, ನೋಡಿ ಈ ಥರ ಬರುತ್ತೆ. ನೋಡಿ, ನಂದು ಎಲ್ಲ ಫೇಸ್ ಚೇಂಜ್ ಆಯಿತು, ಕೈ ಕಾಲೆಲ್ಲ. ಆಮೇಲೆ ಕೈ ಹಿಂದೆನೂ ನೋಡಿ ಯಾರ್ದೋ ಫೋಟೋ ಬಂತು ಅಲ್ವಾ, ಹಿಂದೆ ಫೋಟೋನೇ ಇಲ್ಲ, ಅಲ್ಲಿ ಫೋಟೋ ಬಂತು. ಇದು ನೀವು ಇದಕ್ಕೆ ಈ ಸಾಂಗ್ ಬೇಡ ಅಂದರೆ ಈ ಸಾಂಗ್ನ ಮ್ಯೂಟ್ ಮಾಡಿ, ಮ್ಯೂಟ್ ಮಾಡಿಬಿಟ್ಟು ಕಂಟಿನ್ಯೂ ಕೊಡಿ. ನೀಟಾಗಿ ಅರ್ಥ ಆಗಂಗೆ ಹೇಳ್ಕೊಡ್ತಾ ಇದ್ದೀನಿ, ದಯವಿಟ್ಟು ಕಲೀರಿ. ನನಗೆ ಯಾರೂ ಹೇಳ್ಕೊಡಲ್ಲ, ನಾನೇ ಸ್ವತಃ ಮಾಡೋದು. ಇಲ್ಲೂ ಡನ್ ಅಂತ ಕೊಡಿ. ಡನ್ ಅಂತ ಕೊಟ್ಟಮೇಲೆ ನಮಗೆ ಅದು ಮ್ಯೂಟ್ ಮಾಡಿದ್ದೀವಿ ಸೌಂಡನ್ನ, ನಾನು ಕಾಣಿಸ್ತಾ ಇದ್ದೀನಲ್ವ. ಇಲ್ಲಿ ಆ್ಯಡ್ ಸೌಂಡು, ಖುಷಿಯಾಗಿರೋದು ಯಾವುದಾದ್ರೂ ಬ್ಯಾಂಗಲ್ ಬಂಗಾರಿ ಈ ಥರ ನೋಡಿ. ಇದು ಫ್ರೆಂಡ್ಶಿಪ್ದೇನೋ ಇದೆ, ಇದು ಚೆನ್ನಾಗಿದೆ ನೋಡಿ, ಇದನ್ನು ಕೊಡೋಣ. ಶಾರ್ಟ್ಸ್ ಎಲ್ಲ ಜಾಸ್ತಿ, ಇದು 26 ಮಿಲಿಯನ್ನು ಶಾರ್ಟ್ಸ್ ಮಾಡಿದ್ದಾರೆ. ಅದಕ್ಕೆ ನೋಡಿ ಅದು ಹೇಗೆ ಬಂತು ಅಂತ ತೋರಿಸ್ತೀನಿ. ಓಕೆ ಕೊಡಿ.
ನೋಡಿ, ನನ್ನ ಬಳೆ ಎಲ್ಲ ಚೇಂಜ್ ಆಗೋಗಿದೆ. ಒಂದೇ ಬಳೆ ಇತ್ತು, ಎರಡು ಬಳೆ ಕೊಟ್ಟಿದೆ. ನೋಡಿ, ಒಂದೇ ಬಳೆ ಇತ್ತು, ಇನ್ನೊಂದು ಬಳೆ ಎಲ್ಲ ಕೊಟ್ಟಿದೆ. ಇವಾಗ ನೆಕ್ಸ್ಟು ನೀವು ಇಲ್ಲಿ ಏನು ಬೇಕಾದರೂ ಬರೀರಿ, ಡಿಫ್ರೆಂಟಾಗಿ ಬರೀರಿ. ಒಂದೇ ಬಳೆ ಅಯ್ಯೋ, ಒಂದೇ ಬಳೆ ಎರಡು ಬಳೆ ಬಂತು ಅಂತ ಹಾಕಿ. ಆವಾಗ ಸ್ವಲ್ಪ ಜನ ನೋಡ್ತಾರೆ ಹೇಗೆ ಬಂತು ಅಂತ. ನನಗೆ ಸ್ವಲ್ಪ ಟೈಪ್ ಮಾಡೋಕ್ಕೊಂಚೂರು ಕಷ್ಟ ಆಗುತ್ತೆ. ನಾನು ನೋಡಿ ಬಂತು ಅಂತ ಹಾಕಿ, ಇಲ್ಲಿ ಹ್ಯಾಶ್ಟ್ಯಾಗ್ ಹಾಕಿ, ಫನ್ನಿ ಹಾಕಿ, ಹ್ಯಾಶ್ಟ್ಯಾಗ್ ಹಾಕಿ, ಲವ್ ಹ್ಯಾಶ್ಟ್ಯಾಗ್ ಹಾಕಿ, ವೈರಲ್ ಹಾಕಿ. ವೈರಲ್ ನೋಡಿ ಈ ಥರ ಹಾಕಿದ್ಮೇಲೆ ಇಲ್ಲಿಗೆ ಬನ್ನಿ. ನಾನು ಮಾಡೋಂಗೆ ಹೇಳ್ಕೊಡ್ತಾ ಇರೋದು. ಅನ್ಲಿಸ್ಟಲ್ಲಿ ಇದ್ದಿದ್ದನ್ನ ಪಬ್ಲಿಕ್ ಕೊಡಿ. ನಾನಿವಾಗ ಪಬ್ಲಿಕ್ ಕೊಡಲ್ಲ, ನಾನು ಇವಾಗ ಹಾಕಿದ್ದೀನಿ ಒಂದು ಅನ್ಲಿಸ್ಟಲ್ಲಿರುತ್ತೆ, ನೀವು ಪಬ್ಲಿಕ್ ಕೊಡಿ. ಆಮೇಲೆ ಇಲ್ಲಿಗೆ ಬನ್ನಿ, select audience, no kids, no not for kids ಅದು ಕೊಡಿ. ಆಮೇಲೆ ರಿಲೇಟೆಡ್ ವೀಡಿಯೋ ಏನು ಬರುತ್ತೆ ಅದನ್ನು ಕೊಡಿ. ಯಾಕಂದರೆ ನಾನು ಇವಾಗ ಒಂದು ವೀಡಿಯೋ ಹಾಕಿದ್ದೆ, ಅದನ್ನು ಕೊಡ್ತೀನಿ. ಇದನ್ನು ಹಾಕಿದೆ. ಆಮೇಲೆ ಇಲ್ಲಿ ಇದಕ್ಕೆ ನಾವು ಆಲ್ಟರ್ನೇಟ್ ಕಂಟೆಂಟ್ ಅಂತ ಕೊಟ್ಟಾಗ ಎಲ್ಲದಕ್ಕೂ ನೋ ಕೊಡ್ತಾಯಿದ್ವು, ಇದಕ್ಕೆ ಎಸ್ ಕೊಡಬೇಕು. ಯಾಕಂದರೆ ಇದು ನಮ್ಮದಲ್ಲ ವೀಡಿಯೋ ಅಲ್ವಾ, AI video ಇರೋದ್ರಿಂದ ಅದು ಅಪ್ಲೋಡ್ ಶಾರ್ಟ್ಸು ಅಪ್ಲೋಡ್ ಆಗುತ್ತೆ. ನಾನು ಅಪ್ಲೋಡ್ ಕೊಟ್ಟಿಲ್ಲ, ಹೇಳಿದ್ದು. ಅಪ್ಲೋಡ್ ಆಗ್ತಾಯಿದೆ ಶಾರ್ಟ್ಸು. ಇವಾಗ ನಮ್ಗೆ ಆ ಥರ ಬಂದಿಲ್ಲ, ಹಿಂಗೆ ಈ ಥರ ಬಂದಿರಲ್ಲ, ತುಂಬ ಜನಕ್ಕೆ ಇದು ಬಂದಿಲ್ಲ ಅಂತ ಹೇಳ್ತಾರೆ, ಬೇಡ. ಇವಾಗ ಬೇರೆ ಯಾರ್ದಾರು ನಂದೇ ಅಂತ ನಾನು ಹೇಳಲ್ಲ, ನೀವು ಇದನ್ನು ಓಪನ್ ಮಾಡ್ಕೊಳ್ಳಿ. ಶಾರ್ಟ್ಸು ಓಪನ್ ಮಾಡಿಕೊಂಡ್ರೆ ನೋಡಿ ಇಲ್ಲಿ AI ಅಂತಿರುತ್ತೆ. ನೋಡಿ ಇಲ್ಲಿ AI ಅಂತಿರುತ್ತೆ, ಕಾಣಿಸ್ತಾ ಇದೆಯಾ? AI ಅಂತಿದೆಯಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿಕೊಂಡಾಗ ಇದು ಈಗ ಓಪನ್ ಆಗುತ್ತೆ. ವ್ಯೂ ಫೋಟೋ ಟು ವೀಡಿಯೋ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಹೀಗೆ ಬರುತ್ತೆ. ಇಲ್ಲಿ ಟ್ರೈ it ಅಂತಿರುತ್ತೆ. ಟ್ರೈ it ಮೇಲೆ ಗ್ಯಾಲ್ರಿ ಓಪನ್ ಮಾಡಿಕೊಂಡು ನಿಮ್ಗೆ ಯಾವುದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದಾದ್ರೂ ಒಂದು ಫೋಟೋ, ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ನೋಡಿ, ಮಾಮೂಲಿ ಸ್ವಲ್ಪ ಟೈಮ್ ತೊಗೊಳುತ್ತೆ.
ತುಂಬ ಸಬ್ಸ್ಕ್ರೈಬರ್ ಬರ್ತಾರೆ ನೋಡಿ. ಜಾಯ್ಫುಲ್ ಟೆಂಪಲ್ ಡ್ಯಾನ್ಸು ಇದನ್ನೇ ಕೊಡ್ತೀನಿ ನಾನು. ಟೈಮ್ ತಗೊಳುತ್ತೆ. AI ವಿಡಿಯೋಯಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಯೂಟ್ಯೂಬೇ ನಮಗೆ ಕೊಟ್ಟಿರೋದು ಆಪ್ಷನ್ ಅದು, ಹಾಗಾಗಿ ಏನೂ ತೊಂದರೆ ಆಗಲ್ಲ. ನಾನು ತುಂಬ ಹಾಕ್ತಾಯಿದ್ದೀನಿ ನೋಡಿ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಸಿಲ್ವರ್ ಪ್ಲೇ ಬಟನ್ ಬಂದಿದೆ ನೋಡಿ. ಈಗ 99 ಆಗ್ತಾಯಿದೆ. ತುಂಬ ಜನ ಕೇಳ್ತಾ ಇದ್ದೀರಾ ಏನಾದರೂ ತೊಂದರೆನಾ ಅಂತ. ಏನೂ ತೊಂದರೆ ಆಗಲ್ಲ. ಟೈಮ್ ತೊಗೊಳುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಕಾಯಬೇಕು. ಒಂದು ಗಿಡ ಹಾಕಿರ್ತೀವಿ, ಅದು ಮರ ಆಗಬೇಕು, ಆಮೇಲೆ ಹಣ್ಣು ಬಿಡುತ್ತೆ, ಅಲ್ಲಿವರೆಗೂ ಕಾಯಬೇಕಲ್ಲ ನೋಡಿ. ವಾವ್, ಬೇಡ, ಇದು ಮ್ಯೂಟ್ ಮಾಡ್ತೀನಿ. ಮ್ಯೂಟ್ ಮಾಡಿ ಕಂಟಿನ್ಯೂ ಕೊಟ್ಟೆ. ಡನ್ನು. ಇಲ್ಲಿ ಆ್ಯಡ್ ಸೌಂಡು ಯಾವುದು ಸೆಲೆಕ್ಟ್ ಮಾಡ್ತೀರಾ ಮಾಡ್ಕೊಳ್ಳಿ. ಇದು ಬ್ಯಾಂಗಲ್ ಬಂಗಾರಿ ಸೆಲೆಕ್ಟ್ ಮಾಡ್ತೀನಿ. ಚೆನ್ನಾಗಿ ಬರುತ್ತಾ ಇಲ್ವಾ ಗೊತ್ತಿಲ್ಲ.
ಕಂಗ್ರಾಚುಲೇಷನ್
ಟೈಮ್ ತಗೊಳ್ಳುತ್ತೆ
ಜಾನು, ಈ ರಾಜಂಗ್ ನೀನೆ ಕುಯಿನು, ಮುದ್ದಾದ ಲೇಡಿ ಡಾನು.
ನೋಡಿ. ಗೆಜ್ಜೆ ಗಿಜ್ಜೆ ಎಲ್ಲ ಬಂದ್ಬಿಟ್ಟಿದೆ.
ಕಂಗ್ರಾಚುಲೇಷನ್ಸ್ ಜಾನು.
ನೆಕ್ಸ್ಟು ಇನ್ನೂ ನೀವು ಕ್ರಿಯೇಟಿವ್ ಆಗಿ ಮಾಡ್ಬೋದು. ಇಷ್ಟೇ. ನಾನು ಇವತ್ತನ್ನು ಅಪ್ಲೋಡ್ ಕೊಟ್ಟಿರ್ತೀನಿ, ಏನೂ ಇವಾಗ ಮಾಡಲ್ಲ. ಇಷ್ಟೇ ನೋಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. AI ವಿಡಿಯೋಯಿಂದ ತುಂಬ ಸಬ್ಸ್ಕ್ರೈಬರ್ ಬರುತ್ತೆ. ಒಂದೇ ಒಂದು ಸಿಂಪಲಾಗಿ ತೋರಿಸ್ತೀನಿ ಎಷ್ಟು ಸಬ್ಸ್ಕ್ರೈಬರ್ ಬಂತು ನನಗೆ ಅಂತ ನೋಡಿ. ಇದೆಲ್ಲ AI ವಿಡಿಯೋನೇ ಜಾಸ್ತಿ ನಾನು ಮಾಡಿರೋದು. ಇದು 98,000 ಓಡಿದೆ. ಅದಕ್ಕೆ ಎಷ್ಟು ಬಂತು ಅಂತ ತೋರಿಸ್ತೀನಿ.
ಇನ್ನೇನಾದರೂ ಗೊತ್ತಾಗದಿದ್ದರೆ ನೋಡಿ, 29 ಸಬ್ಸ್ಕ್ರೈಬರ್ ಬಂದಿದ್ದಾರೆ. ಇದೊಂದಕ್ಕೆ ನನಗೆ ಡಾಲರೆಲ್ಲ ಅಷ್ಟೇನು ಆಗಲ್ಲ, ಇದಕ್ಕೆ 29 ಸಬ್ಸ್ಕ್ರೈಬರ್ ಬಂದಿದ್ದಾರೆ. ಹಾಗಾಗಿ ಖುಷಿಯಿಂದ ಮಾಡಿ. ಇನ್ನೇನಾದರೂ ಗೊತ್ತಾಗದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. ನನಗೆ ಗೊತ್ತಿರೋದಾಗೆ ನಾನು ಹೇಳ್ಕೊಡ್ತೀನಿ. ವೀಡಿಯೋ ಸ್ವಲ್ಪ ಉದ್ದ ಆಗ್ಬೋದು, ಯಾಕಂದರೆ ನಾನು ನೀಟಾಗಿ ಹೇಳ್ಕೊಡೋದು, ಯಾಕಂದರೆ ಹಂಗೆ ಹಿಂಗೆ ಅರ್ಥ ಆಗಲ್ಲ ತುಂಬ ಜನಕ್ಕೆ, ಅರ್ಥ ಆಗೋ ಥರ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಇದೆರಡು ಇವಾಗ ನಿಮ್ಮ ಮುಂದೆನೇ ಮಾಡಿತ್ತು. ಇದು ಇವಾಗ 1 ಅವರ್ ಆಯ್ತು ಅಷ್ಟೇ ನಾನು ಅಪ್ಲೋಡ್ ಮಾಡಿ. 1100 ಜನ ನೋಡಿದ್ದಾರೆ. ಈ ಥರ ನೀವು ಮಾಡ್ಬೋದು. ನಾನು ತುಂಬ ಮಾಡಿಟ್ಟಿದ್ದೀನಿ, ಇನ್ನೂ ಅಪ್ಲೋಡ್ ಮಾಡಿಲ್ಲ, ಆವಾಗವಾಗ ಅಪ್ಲೋಡ್ ಮಾಡ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.